Pradeep Goudar Patil ಗೆಲುವು, ಗುರುರಾಜ್ ಹುಣಸಿಮರದ್ ಸೋಲು. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಚುನಾವಣೆಯಲ್ಲಿ ಪ್ರದೀಪ್ ಗೌಡರ್ ಪಾಟೀಲ್ 954 ಮತ ಪಡೆದು ಅಧ್ಯಕ್ಷ ಸ್ಥಾನಕ್ಕೆ ಜಯಭೇರಿ ಬಾರಿಸಿದ್ದಾರೆ. ಪ್ರತಿಸ್ಪರ್ಧಿ ಗುರುರಾಜ್ ಹುಣಸಿಮರದ್ ರವರ ಪ್ರಬಲ ಪೈಪೋಟಿ ನಡೆದಿತ್ತು. 868 ಮತಗಳನ್ನು ಗುರುರಾಜ್ ಹುಣಸಿಮರದ್ ಪಡೆದು ಪರಾಭವಗೊಂಡಿದ್ದಾರೆ. ಕಾರ್ಯನಿರ್ವಾಹಕ ಸಮಿತಿಯ ಸದಸ್ಯರಾದ ಶಂಕರ್ ಕುಂಬಿ ಪಡೆದ ಮತಗಳು 1176, ಪ್ರಕಾಶ್ ಭಾವಿಕಟ್ಟಿ 1100 ಮತಗಳು, ಸಂತೋಷ್ ಪಟ್ಟಣಶೆಟ್ಟಿ 1092, ಮಡಿವಾಳಪ್ಪ ಶಿರನ್ನವರ್ 1082, ಚಂದ್ರಶೇಖರ್ ಮನಗುಂಡಿ 1081, ಮನೋಜ್ ಸಂಗೊಳ್ಳಿ 1058, ಬಸವರಾಜ್ ಸೊರ್ಕೋಡ್ 1051, ಶಿವಶರಣ್ ಕಲಪ್ ಶೆಟ್ಟರ್ 1042, ಶಶಿಶೇಖರ್ ಡಂಗನ್ನವರ್ 1003, ಬಸವರಾಜ್ ಗೊಲ್ಲಪ್ಪನವರ್ 993, ರಾಜಶೇಖರ್ ಉಪ್ಪಿನ 988, ವೀರೇಶ್ ಕೆಲ್ಗೇರಿ 977, ರವಿಕುಮಾರ್ ಬಡ್ನಿ 962, SS Naduvani 916, Manjunath Mungannavar 906, Mahesh Bilihal 898, Anand Gadker 863, Shanmukhappa Betageri 850, Mrityunjay Bannur 847, Basavanthappa Thotad 838 ಮತಗಳನ್ನು ಪಡೆದು ಜಯಭೇರಿ ಬಾರಿಸಿದ್ದಾರೆ. ಕಾರ್ಯನಿರ್ವಾಹಕ ಸಮಿತಿಯ ಮಹಿಳಾ ಸದಸ್ಯರಾದ ಜಯಶ್ರೀ ಪಾಟೀಲ್ 1562, ಸವಿತಾ ಅಮರ್ ಶೆಟ್ಟಿ 1532, ವಿಜಯಲಕ್ಷ್ಮಿ ಕಲ್ಯಾಣ್ ಶೆಟ್ಟರ್ 1492, ಡಾಕ್ಟರ್ ಸುವರ್ಣ ಬಿರಾದರ್ 1487, ನಾಗರತ್ನ ಹಡಗಲಿ 1462, ಸಂಧ್ಯಾ ಅಂಬಡಗಟ್ಟಿ 1351, ಪಾರ್ವತಿ ಹಾಲ್ಬಾವಿ 1263, ಬಸಂತಿ ಹಪ್ಪಳದ್ 1247, ಮುಕ್ತಾ ಸವಡಿ 1189, ಸುಧಾ ಕಬ್ಬೂರ್ 1086 ಮತಗಳನ್ನು ಪಡೆದು ಆಯ್ಕೆಗೊಂಡಿದ್ದಾರೆ. ಗುರುರಾಜ್ ಹುಣಸಿಮರದ್ರವರನ್ನ ಪ್ರದೀಪ್ ಗೌಡ ಪಾಟೀಲ್ ಸೋಲಿಸಿದ್ದಾರೆ. ಪ್ರದೀಪ್ ಗೌಡರಿಗೆ ಧಾರವಾಡ 71 ಕ್ಷೇತ್ರದ ಶಾಸಕ ವಿನಯ್ ಕುಲಕರ್ಣಿ ಹಾಗೂ 74 ಮತಕ್ಷೇತ್ರದ ಶಾಸಕ ಅರವಿಂದ್ ಬೆಲ್ಲದ್ರವರು ಬೆಂಬಲಿಸಿದ್ದಕ್ಕಾಗಿ ಸಾಮಾಜಿಕ ಹೋರಾಟಗಾರ ಗುರುರಾಜ್ ಹುಣಸಿಮರದ್ ಪರಾಭವಗೊಂಡಿದ್ದಾರೆ. ನಮ್ಮ ಸಮಾಜದ ಸಂಘಟನೆಗೆ ಮಾಡಲು ಅವಕಾಶ ಸಿಕ್ಕಿದೆ. ಎಲ್ಲ ಸದಸ್ಯರುಗಳ ಸಹಕಾರ ಪಡೆದು ಅಭಿವೃದ್ಧಿಗೆ ಶ್ರಮ ವಹಿಸುತ್ತೇನೆ. ಬಡ ಜನರ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ನಿರ್ಮಾಣಕ್ಕೆ ಬೇಕಾಗುವ ಸರ್ಕಾರದ ಸೌಲಭ್ಯ ಪಡೆಯಲು ಗಮನ ಹರಿಸುತ್ತೇವೆ ಎಂದು ವೀರಶೈವ ಅಧ್ಯಕ್ಷ ಪ್ರದೀಪ್ ಗೌಡ ಪಾಟೀಲ್ ರವರು ಹೇಳಿದರು. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ.
ನಾವು 86 ಓಟ್ನಿಂದ ಆರಿಸಿ ಬಂದೆ ನೋಡಿ ಸರ್. ನಾವು 954 ನಮಗೆ ಬಿದ್ದಾವೆ.
ಈಗ ನಿಮ್ಮ
ನಮಗೆ ಬಿದ್ದಾವೆ. ನಮಗೆ ಇದಂತ ಚಲಾವಣೆ ಆದಂಥ ಮತಗಳು ನನ್ನ ಪರವಾಗಿ.
ಮುಂದೆ ನಿಮ್ಮ ಕಾರ್ಯಕ್ರಮ ಏನು?
ಕಾರ್ಯಕ್ರಮ ಅಂದ್ರೆ ಅಭಿವೃದ್ಧಿ ಅಂದ್ರೆ ಫಸ್ಟ್ ನಮ್ಮದು ನಮ್ಮ ಟೀಮಿಗೆಲ್ಲ ಇದು ಫಸ್ಟ್ ವಿದ್ಯಾರ್ಥಿ ನಿಲಯ ಒಂದು ನಮ್ಮ ಲಿಂಗಾಯತ ಬಡ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಒಂದು ಹಾಸ್ಟೆಲ್ ಮಾಡ್ಬೇಕಂತ ನಮ್ಮದು ಒಂದು ಆಸೆ ಐತಿ. ಫಸ್ಟ್ ಇದು ಪ್ರಿಯಾರಿಟಿ ನಮ್ಮದು.
ಮತ್ತೆ ಮುಂದಿನ ಕಾರ್ಯಕ್ರಮ ಏನಿದೆ?
ಮುಂದೆ ಮತ್ತು ಇದು ಸದಸ್ಯತ್ವ ಅಭಿಯಾನ ಏನಾಗೈತೆ ಅಂದ್ರೆ, ನಮ್ಮ ಸಮಾಜದ ಎಷ್ಟು ಮೆಂಬರ್ ಅದಾರ ಜಿಲ್ಲಾದಾಗ, ಬರೀ 2800 ಮಂದಿ ಮೆಂಬರ್ ಆಗ್ಯಾರ. ಅಂದ್ರೆ ಅದಕ್ಕೆ ಮೆಂಬರ್ ಮಾಡೋಕೆ ಯಾರು ಇದನ್ನು ಮಾಡಿಲ್ಲ. ಈ ಸಲ ಸದಸ್ಯತ್ವ ಅಭಿಯಾನ ಅಂತೇಳಿ ಒಂದು ಕಾರ್ಯಕ್ರಮ ನಾವು ಹಾಕೋಬೇಕಂತ ಮಾಡಿದ್ವಿ.
ಈಗೇನು ನಿಮ್ಮ ಶಾಸಕರ ಏನು ಬೆಂಬಲದಿಂದ ನೀವು ಆರಿಸಿ ಬಂದಿರೋ ಅಥವಾ ನಿಮ್ಮ ಒಂದು ಸ್ವಂತ ಇದರಿಂದ?
ಇಲ್ಲ, ಎಲ್ಲರೂ ಸಮಾಜದ ಎಲ್ಲ ಹಿರಿಯರು, ಎಲ್ಲರೂ ನಾಯಕರು, ಜಗದೀಶ್ ಶೆಟ್ಟರ್ ಬಂತು, ವೀರಣ್ಣ ಮತ್ತಿಗಟ್ಟಿ ಅವರು, ಮಹಾದೇವ ಹೊರಟ್ಟಿ ಅವರು, ಶಂಕರ್ ಪಾಟೀಲ್ ಮುನ್ನೇರು ಕೋಟ್ಲವರು, MR ಎಲ್ಲ ಸಮಾಜದವರು ನನಗೆ ನಮ್ಮ ಟೀಮಿಗೆ, ನಮ್ಮ ಒಂದು ಟೀಮಿಗೆ ಎಲ್ಲರೂ ಬೆಂಬಲ ಮಾಡ್ಯಾರ.
ಶಾಸಕರು, ಸಮಾಜ ನಾಯಕರು, ಶೆಟ್ರು, ಮುನಿಯಪ್ಪ ಎಂ ಆರ್ ಪಾಟೀಲ್, Muniyappa Ramu Desai ಅವರು.
ಲಿಂಗಾಯತ ಮಂದಿ ಎಷ್ಟು ಮಂದಿ ಲೀಡರ್ಗಳು ಅದಾರಲ್ಲ, ಎಲ್ಲರೂ ಸಂಪರ್ಕ ಮಾಡೇವಿ, ಎಲ್ಲರೂ ನಮಗೆ ಬೆಂಬಲ ಕೊಟ್ಟಾರ
ಓಕೆ, ಒಟ್ಟ
ಜನರಿಗೆ ಅಂತೇಳಿ. ಅದ್ರ ಸಂಬಂಧ ನಾವು ಒಂದು ವಿದ್ಯಾರ್ಥಿ ನಿಲಯ ಕಾಂಪಿಟೇಟಿವ್ ಎಕ್ಸಾಮ್ ಕಂಡಕ್ಟ್ ಮಾಡಿಸೋದು, ಆಮೇಲೆ ಇದ್ರ ಬಗ್ಗೆ ಸಮಾಜದ ಬಗ್ಗೆ ಜಾಗೃತಿ ಮೂಡ್ಸೋಕೆ ಅದು ಏನೋ ಕಾರ್ಯಕ್ರಮ ಹಾಕೋಬೇಕಂತ ನಾವೊಂದು ಇದನ್ನ ಇಟ್ಕೊಂಡೆ.
ಕಾಂಪಿಟೇಟಿವ್ ಎಕ್ಸಾಮ್ ಒಂದು ತಯಾರಿ.
ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ.
ಅಧ್ಯಕ್ಷ ಸ್ಥಾನ ತಗೊಂಡಿದ್ದಾರೆ ನಿಮ್ಮ ಒಂದು ಸಮಾಜದ ಸದಸ್ಯರಾಗಿದ್ದು, ತಮ್ಮ ಬಗ್ಗೆ ಅಭಿಪ್ರಾಯ?
ಪ್ರದೀಪ್ ಪಾಟೀಲ್ ಅವರು ಈ ಒಂದು ಸಮಾಜದ ಒಂದು ಕಳಕಳಿಯನ್ನು ಇಟ್ಟುಕೊಂಡು ಎಲ್ಲ ಸಮಾಜದ ನಮ್ಮ ಎಲ್ಲ ಇವತ್ತು ನಾಯಕರು, ಇವತ್ತು ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಶಾಸಕರು ಮತ್ತು ಸಮಾಜದ ಅನೇಕ ಗಣ್ಯರು, ಈ ಸಮಾಜಕ್ಕೆ ಸೇವೆ ಸಲ್ಲಿಸಿದಂಥ ಎಲ್ಲ ಗಣ್ಯರ ಒಂದು ವಿಶ್ವಾಸವನ್ನು ಪಡೆದುಕೊಂಡು ಸಮಾಜದ ಒಂದು ಏಳಿಗೆಗಾಗಿ ಅವರು ತಮ್ಮದೇ ಆದಂಥ ಒಂದು ಗ್ರೂಪನ್ನು, ಅಂದರೆ ಸಮಾಜದ ಹಿರಿಯರ ಅವರೇ ಆಯ್ಕೆ ಮಾಡಿಕೊಟ್ಟಂಥ, ಅಂದರೆ ಸಮಾಜದ ಎಲ್ಲ ಹಿರಿಯರನ್ನು ಕೂಡಿಸಿ ಅದರಲ್ಲಿ ಯಾರ್ಯಾರನ್ನು ತಗೊಳ್ಬೇಕು, ಸಮಾಜಕ್ಕೆ ಮುಂದೆ ಸೇವೆ ಮಾಡಬೇಕಾದ್ರೆ ಒಂದು ಯುವ ಶಕ್ತಿನೂ ಬೇಕು, ಅದರ ಜೊತೆಗೆ ಹಿರಿಯರು ಬೇಕು, ಯುವಕರು ಬೇಕು. ಅದಕ್ಕೆ ಈ ಒಂದು ನಮ್ಮ ಒಂದು ಟೀಮ್ನಲ್ಲಿ ಈ ಹಿರಿಯರನ್ನ ಇಟ್ಕೊಂಡು ಯುವಕರನ್ನು ಕಟ್ಕೊಂಡು ಸಮತೋಲನದಿಂದ ಇವತ್ತು ಸಮಾಜ ಸೇವೆ ಮಾಡಬೇಕು. ಸಮಾಜಕ್ಕೆ ಒಳಿತು ಮಾಡಬೇಕಾದ್ರೆ ಇವತ್ತು ನಾವಮ್ಮದೇ ಆದಂಥ ಒಂದು ಪರಿಶ್ರಮ ಬೇಕು. ಏನು ಹಿರಿಯರ ಒಂದು ಸನ್ಮಾರ್ಗದಲ್ಲಿ ಅವರಿಗೆ ನಮ್ಮ ಮುಂದೆ ವಿದ್ಯಾರ್ಥಿಗಳಿಗೆ ಇವತ್ತು ಅನೇಕ ಬಡ ವಿದ್ಯಾರ್ಥಿಗಳಿಗೆ ಇಲ್ಲಿ ಸಮಾಜದ ಒಂದು ಆ ಒಂದು ಏನು ಬಡ ವಿದ್ಯಾರ್ಥಿಗಳ ಒಂದು ಹಾಸ್ಟೆಲ್ ಟೈಪ್ ಮಾಡಿ ಅವರಿಗೆ ಇಲ್ಲಿ ಉಳ್ಕೊಳ್ಳಲಿಕ್ಕೆ ಮತ್ತು ಶಿಕ್ಷಣಕ್ಕೆ ಅನುಕೂಲತೆ ಮಾಡಿಕೊಡ್ಬೇಕು. ಸಮಾಜದ ಒಂದು ಕಳಕಳಿಯನ್ನು ಇಟ್ಟುಕೊಂಡು ಎಲ್ಲ ನಾಯಕರ ಒಂದು ಮಾರ್ಗದಲ್ಲಿ ನಾವು ನಡಿಬೇಕಂತ ಹೇಳಿಕೊಂಡು ಭಾಳ ನಮ್ಮ ಅಧ್ಯಕ್ಷರು ಉತ್ಸಾಹಿಗಳದಾರೆ, ಉತ್ಸಾಹಿಗಳು ಅಷ್ಟೇ ಅದಾರೆ ಮತ್ತು ಸಮಾಜದ ಕಳಕಳಿಯನ್ನು ಇಟ್ಕೊಂಡಾರೆ. ಎಲ್ಲರನ್ನು ಕಟ್ಟಿಕೊಂಡು ಸಮಾಜ ಸೇವೆ ಮಾಡಬೇಕು ಅನ್ನೋದು ಒಂದು ಅವರ ಗುರಿಯನ್ನು ಇವತ್ತು ಮುಟ್ಟಲಿಕ್ಕೆ ನಾವು ಇನ್ನು ಉಳಿದಂಥ ಟೀಮ್ ಅವ್ರ ಗುರಿಗೆ ನಾವೆಲ್ಲರೂ ಕೂಡಿ ಸಹಕಾರ ಕೊಡ್ತೀವಿ. ಈ ಸಮಾಜದ ಸೇವೆಯನ್ನು ನಾವೆಲ್ಲ ಒಟ್ಟಾಗಿ ಒಗ್ಗಟ್ಟಾಗಿ ಸಮಾಜದ ಏಳಿಗೆಗಾಗಿ ನಾವು ಅಷ್ಟು ಇವತ್ತು 20 ಮಂದಿ ಪುರುಷರು, 10 ಮಂದಿ ಮಹಿಳೆಯರು ಅಧ್ಯಕ್ಷರನ್ನು ಒಳಗೊಂಡು ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಇವತ್ತು ನಡೆದುಕೊಳ್ತೇವೆ. ಸಮಾಜ ಸೇವೆ ಮಾಡೋಕ್ಕೆ ಎಲ್ಲರೂ ನಾವು ಕಂಕಬದ್ಧರಾಗಿ.
ಅಭಿವೃದ್ಧಿಗೆ ಹೆಚ್ಚಿನ ಗಮನ ಕೊಡ್ತೀವಿ. ಎಜುಕೇಷನ್ ಲಿಂಗಾಯತ ಸಮಾಜದ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಹಾಗೂ ಗಂಡು ಮಕ್ಕಳಿಗೆ ಎಜುಕೇಷನ್ದಲ್ಲಿ ಮುಂದೆ ಬರ್ಲಾಕ ನಾವು ಕಾರ್ಯಾಗಾರವನ್ನು ಸ್ಥಾಪನೆ ಮಾಡ್ತೀವಿ. ಅದರ ಬಗ್ಗೆ ಹೆಚ್ಚಿನ ಒತ್ತನ್ನು ಕೊಡ್ತೇವೆ ಅಂತ ತಮಗೆ ಹೇಳ್ತೀವಿ.
ಈ ಸಮಾಜದ ಯುವಕರಿಗೆ ಉದ್ಯೋಗ ತರಬೇತಿ ಕೊಡೋ ವ್ಯವಸ್ಥೆ ಮಾಡ್ತೇವೆ ರೀ. ಮತ್ತು ಈ ವ್ಯಾಪಾರಿ ಮೇಳ, ಬಿಸ್ನೆಸ್ ರೈತರಿಗೆ ಅವ್ರಿಗೆ ಉದ್ಯೋಗ ತರಬೇತಿ, ಸಾಲ ವ್ಯವಸ್ಥೆ ಇಂಥವೆಲ್ಲ ಪ್ರಯತ್ನ ಮಾಡ್ತೀವಿ. ಮತ್ತು ನಮ್ಮದು ವೀರಶೈವ ಮಹಾಸಭಾದ ಇದೈತೆ ರೀ ಒಂದು ಅಭಿವೃದ್ಧಿ ನಿಗಮ, ಅದ್ರೊಳಗೆ ಹೆಚ್ಚಿನ ಸಾಲ ತರಕ್ಕೆ ಪ್ರಯತ್ನ ಮಾಡ್ತೀವಿ.
ನೀವು ಭೇಟಿ ನೀಡಬೇಕಾದ ಸ್ಥಳ old DSP circle, BSL office near KC park, Dharwad. Mobile ಸಂಖ್ಯೆ 7348821313, 9008447288 ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
ಲಿಂಗಾಯತ ಸಮಾಜದಲ್ಲಿ ಏನು ಪ್ರಾಬ್ಲಮ್ ಐತೆ ಅಂದರೆ, ಧಾರವಾಡದ ವಿವಿಧ ಭಾಗಗಳಿಂದ ಅರ್ಧ ಕರ್ನಾಟಕದಿಂದ ಏನು ಮಾಡ್ತಾರೆ ವಿದ್ಯಾರ್ಥಿಗಳಲ್ಲಿ ಬರ್ತಾರೆ ರೀ. ನಮಗೆಲ್ಲರಿಗೂ ಒಂದು ಏನಂದ್ರೆ ಎಲ್ಲರಿಗೂ ಫೋನ್ ಬರ್ತಾವೆ, ಏನಂದ್ರೆ ಒಂದು ಸಣ್ಣದೊಂದು ಹಾಸ್ಟೆಲ್ ನೀವು ಇಲ್ಲಿ ಧಾರವಾಡದಾಗ ಅದೀರಿ, ಒಂದು ನಮ್ಮ ಯಾರು ರಿಲೇಟಿವಿಂದ ಅಥವಾ ಯಾರೋ ಫ್ರೆಂಡ್ಸಿಂದ ನಮ್ಮ ಸಮಾಜದ ವಿದ್ಯಾರ್ಥಿಗಳು ಬರ್ತಾವೆ. ಪ್ರಶ್ನೆ ಏನಂದ್ರೆ ನೀವು ನಮಗೊಂದು ಸಣ್ಣದೊಂದು ಹಾಸ್ಟೆಲ್ ಮಾಡಿ ಕೊಡೋಕ್ಕಾಗತ್ತಿಲ್ಲಲ್ಲ ಅಂತಂದು. ಮತ್ತು ಇಲ್ಲಿ ಸ್ಪರ್ಧಾತ್ಮಕ ವಿದ್ಯಾರ್ಥಿ ನಮ್ಮ ಲಿಂಗಾಯತ್ ಭವನ ಇರೋದೇನಂದ್ರೆ ಆ ಏನು ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳು ಸುತ್ತಮುತ್ತಲು ಏನಂದ್ರು ಒಂದು 10 ಲಕ್ಷ ಜನ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳದಾರ. ಅವ್ರಿಗೊಂದು ಓದಲಿಕ್ಕೆ ಲೈಬ್ರರಿ, ಈಗ ಹೊರಗಡೆ ಹೋಗ್ಬೇಕಂದ್ರೆ ಅವ್ರು ಒಂದು ತಿಂಗ್ಳಿಗೆ ಒಂದು 600 700 ಕೊಡಬೇಕು, ಆಮೇಲೆ PG ಒಳಗಿರ್ಬೇಕು, ಈ ಥರ ಎಲ್ಲ ಸಿಸ್ಟಮ್ ಐತ್ರಿ. ಸೊ ಅವ್ರಿಗೊಂದು ಲೈಬ್ರರಿ ಅಂಥೇಳಿ. ಮತ್ತು ಇನ್ನು ನಮ್ಮ ಲಿಂಗಾಯತ್ ಸಮಾಜದ ಜನ ಆಲ್ಮೋಸ್ಟ್ 90% ಜನ ಏನು ರೈತರು ಅದಾರ. ರೈತರು ಈಗ ಏನಾಗೈತಿ, ಎಲ್ಲ ನಾವು ಸಾವಯವ ಕೃಷಿ ತರಬೇತಿ ಈ ಥರ ಕಾರ್ಯಾಗಾರನ ಮಾಡ್ಬೇಕು. ಯಾಕಂದ್ರೆ ಇಲ್ಲಿ ಈಗ ಏನಾಗೈತಿ, ಇವು ಕೀಟನಾಶಕ ಮತ್ತು ಹೊಳ್ಳಿ ಏನು ರಾಸಾಯನಿಕವನ್ನು ನೀವು ಬಳಸ್ತಾ ಇರ್ತಾರಲ್ಲ, ಅದರಿಂದ ಭಾಳ ಏನೇ ಎಲ್ಲ ಜನರಿಗೂ ಅದರಿಂದ ಹಾನಿ ಐತಿ, ಹೊಲಗಳಿಗೂ ಹಾನಿ ಇದೆ. ನಮ್ಮ ಲಿಂಗಾಯತ್ ಸಮಾಜದ ರೈತರು ಆಲ್ಮೋಸ್ಟ್ ರೈತರು ಅದಾರ. ಇವೆಲ್ಲ ಏನಂದ್ರೆ ಸಾವಯವ ಕೃಷಿ ತರಬೇತಿಯನ್ನು ಮಾಡೋದು. ಮತ್ತು ನಮ್ಮ ಸಮಾಜದ ವಿದ್ಯಾರ್ಥಿ ಜನರಿಗೆ ಡಿಗ್ರಿ ಮುಗಿಸಿ ಬಂದರು ಅಂತಂದ್ರೆ ಅವ್ರಿಗೇನು ಉದ್ಯೋಗದ ಸಮಸ್ಯೆ ಏನಂದ್ರೆ ಈ ಗೌರ್ಮೆಂಟ್ ನೌಕರಿ ಅಂತೂ ಸಿಗಂಗಿಲ್ಲ, ಸಿಗೋದು ಅದ್ರೊಳಗಿರೋರು ತುಂಬ ಬಡವ ಜನರು ಇದ್ದವರು ಅವ್ರಿಗೆ ಸ್ಪರ್ಧಾತ್ಮಕವಾಗಿ ಪರೀಕ್ಷೆ ಎದುರ್ಸಾಕ ಒಂದು ಕೋಚಿಂಗ್ ಬೇಕಾಕತಿ. ಆ ಕೋಚಿಂಗ್ ತೊಗೊಳ್ಲಿಕ್ಕೆ ಎಲ್ಲರಿಗೂ ಅವಕಾಶ ಆಗೋದಿಲ್ಲ. ಆ ವರ್ಷದಾಗ ಒಂದು ಸಾರಿನೋ ಎರಡು ಸಾರಿನೋ ಅವ್ರಿಗೆ ಒಂದು ಸ್ಪರ್ಧಾತ್ಮಕ ಒಂದು ತಿಂಗಳು 15 ದಿನ ಒಂದು ಕೋಚಿಂಗ್ ಕೊಡ್ಬೇಕಂತೇಳಿ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳಿಗೆ.
ಈ ರೀತಿ ಎಲ್ಲ ಸಮುದಾಯದ ಮಹಿಳೆಯರಿಗೆ ಈಗೇನು ಅವ್ರೇನು ಸ್ವ ಉದ್ಯೋಗ ಮಾಡ್ಲಿಕ್ಕೆ ಅಂಥೇಳಿ ನಮ್ಮ ಸಮಾಜದ ಯುವಕರಿಗೆ, ಮಹಿಳೆಯರಿಗೆ ಈ ರೀತಿ ಕೆಲವೊಂದಿಷ್ಟು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ನಾವು ಹಾಕ್ಕೋಬೇಕಂತ ಒಟ್ಟಾರೆಯಾಗಿ ಸಮಾಜದ ಅಭಿವೃದ್ಧಿಗೆ ಏನೇನು ಅವಶ್ಯಕತೆ ಇದೆ ಅಲ್ಲ ಅವನ್ನೆಲ್ಲ ನಾವು ಮಾಡ್ಬೇಕಂತ ಅನ್ಕೊಂಡಿವಿ ಸರ್. ಅದ್ರಾಗ ಉತ್ಸಾಹಿಗಳದಾರ. ಮತ್ತು ಎಲ್ಲ ನಮ್ಮ ಟೀಮ್ ಒಳಗೆ ಹೆಂಗಿದಾರೆ ಅಂತಂದ್ರೆ, ಸ್ವಲ್ಪ ಜನ ಬಿಸ್ನೆಸ್ ಲೈನ್ ಒಳಗೆ ಅದಾರ, ಸ್ವಲ್ಪ ಜನ ವಕೀಲರು ಅದಾರ, ಸ್ವಲ್ಪ ಜನ ರೈತರು ಅದಾರ. ಮತ್ತು ಎಲ್ಲರೂ ನಮ್ಮ ಮಾರ್ಗದರ್ಶಕರು ಹೆಂಗೆ ಅದಾರ ಅಂದ್ರೆ ನಮ್ಮ ಎಲ್ಲ ಹಿರಿಯರು ಪ್ರತಿಯೊಬ್ಬರು ಒಂದೊಂದು ಕ್ಷೇತ್ರದೊಳಗೆ ಸಾಧನೆ ಮಾಡಿದವ್ರು ಅದಾರ. ಸೊ ಅವರೆಲ್ಲರದು ಮಾರ್ಗದರ್ಶನ ತೊಗೊಂಡು ನಾವು ಮುಂದೆ ಲಿಂಗಾಯತ ಸಮಾಜದ ಏನೈತಲ್ಲ ಸರ್ವತೋಮುಖ ಅಭಿವೃದ್ಧಿಗೆ ಪ್ರಯತ್ನ ಮಾಡ್ತೀವಿ.